ಈಗ ಇನ್ನೊಂದು ಗೇಮ್ ಅಂದರೆ ನಮ್ಮ ಸ್ಯಾಂಡಲ್ವುಡ್ ಇಂಡಸ್ಟ್ರಿಯ ಹೀರೋಗಳ ಹೆಸರು ಹೇಳ್ತೀನಿ.
ಓಕೆ.
ಹೀರೋಗಳ ಹೆಸರು ಹೇಳಿದ ತಕ್ಷಣ ಯಾರು ಫಸ್ಟು ಆನ್ಸರ್ ಹೇಳ್ತೀರಾ, ನೀವು ಸುಮ್ಮನೆ ಎಸ್ ಅಂತ ನಾನು ನಾನು ಅಂತ ಒಂದು ಕೊಡಬೇಕು ಸಿಗ್ನಲ್. ಅವರು ಆ ಹೆಸರು, ಹೀರೋ ಹೆಸರು, ಯಾವ ಹೀರೋಗೆ ಯಾವ ಸಾಂಗು ಅಂತ ಹೇಳಿ. ಡಾಕ್ಟರ್ ರಾಜ್ಕುಮಾರ್. ಓ ಮಹೇಶ. ಹಾಂ, ಈಗ ಒಂದು ಸಾಂಗ್ ಜುಗಲ್ ಬಂದಿ ನೋಡ್ಬೇಕು ನಿಮ್ಮಿಬ್ಬರದು. ಯಾವ್ದಾದ್ರು ನಮ್ಮ ಎಲ್ಲರಿಗೂ ಕನೆಕ್ಟ್ ಆಗೋ ಫೇಮಸ್ ಸಾಂಗು ನಮಗೆ ಅಂದರೆ ಹುಟ್ಟಿದರೆ ಕನ್ನಡ ನಾಡಲ್ಲಿ, ಓಕೆನಾ? ಹಾಂ, super. Thank you, thank you, thank you, thank you so much. ಕನ್ನಡನ ತುಂಬ ಚೆನ್ನಾಗಿ ಮಾತಾಡಿದ್ದಕ್ಕೆ ಇರುವೆ.in ಅವರಿಂದ ನಿಮಗೆ ಒಂದು ಟೀ ಶರ್ಟ್ ಇದೆ ಸರ್. ಇದು ಅಣ್ಣ ಅವ್ರದ್ದು. ಇದು ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ ಅಂತ ಭಟ್ರಿಗೊಂದು ಟೀ ಶರ್ಟ್ ಇದೆ ಸರ್.
ಇದು ನೋಡಿದ್ದೀನಿ ಟೀ ಶರ್ಟ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಂ ಸರ್, ಇಲ್ಲ ಇದು XXL ಇದೆ ಸರ್ ನಿಮ್ಮ ಸೈಜ್. ತೊಗೊಬೇಕು.
Thank you.
ಇರುವೆ
Iruve.in, thank you, love you.
Jai Iruve.in.
Sir, ಅದು ಸೂಟ್ ಆಗುತ್ತೆ ಸರ್.
ನನಗೆ ತುಂಬ ಆಸೆ ಇದಾಗಬೇಕಂತ, ನಿಮ್ಮ ಹಾರೈಕೆಯಿಂದ ಅದು ಆಗ್ಬಿಡ್ಲಿ. ನಾನು ಆನ್ ಶಾಟ್ ಹಾಕೊಂಬಿಟ್ರಣ.
ಅಷ್ಟೇ. ಅಪ್ಪಾಜಿನ ಹಾಕೊಳ್ಳೋಕ್ಕೇನು ಬೇರೆ ಸ್ಪೆಷಲಾಗಿ ಹಾಕೋಬೇಕು, ಎಲ್ಲಿ ಬೇಕಾದ್ರೆ ಹಾಕೋಬೇಕು, because is my dad.
ಏನೇನು ಕಳ್ತನ ಮಾಡಿದ್ದೀರಾ ಸರ್ ಸಿನಿಮಾದಲ್ಲಿ?
ಯಾರಮ್ಮ? ಸಿನಿಮಾದಲ್ಲ, ನಾನು ರಿಯಲ್ ಲೈಫ್ ಅನ್ಕೊಂಡೆ.
ಕಳ್ಳ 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 ಕಳ್ಳ.
ಆವಾಗ ಅಪ್ಪಾಜಿ ಊರಿಗೆ ಬರ್ಬೇಕಾದ್ರೆ ಅಪ್ಪಾಜಿ ಒಂದು ಪರ್ಸ್ ಕ್ಯಾರಿ ಮಾಡ್ತಾಯಿದ್ರು.
ನಾನು.
ಹಾಂ,
ಅವ್ರು ಬೇಕು ಬೇಕಂತ ದುಡ್ಡು ಇಡೋರು.
ನೀವು ಎತ್ಕೊಳ್ಳಿ ಅಂತ.
ಹಾಂ, ಎತ್ಕೊಳ್ಳಿ ಅಂತ ಮಕ್ಕಳೇ, ನಮ್ದು ನಾವು ಎಲ್ಲ ಜೊತೆ ಬರ್ದಲ್ಲ, ಎತ್ಕೊಳ್ಳಿ ಅಂತ ಇಡೋರು.
ಹಾಂ ಹಾಂ ಹಾಂ, ಯಾವ ಥರ ಸಿಗಾಕೊಂಡಿದ್ದೀರಾ?
ಆ ಜೋಬ್ ಶರ್ಟ್ ಜೋಬ್ಲಿ ಇಡೋರು. ಇಲ್ಲ, ಅವರು ಅದಕ್ಕೋಸ್ಕರ ಇಡ್ತಿದ್ರು.
ಗೊತ್ತು.
ಸೊ ಅದಕ್ಕೆ ನಮ್ಗೆ ಕಳ್ತನ ಅಂತ ಗೊತ್ತಿರಲಿಲ್ಲ ಅದು.
ಹಾಂ
ಏ ಅಪ್ಪಾಜಿ ಇಡ್ತಾಯಿದ್ರೆ, ಪಾರ್ವತಿ ಇಲ್ಲಿ ದುಡ್ಡು ಇಟ್ಟಿದ್ನಲ್ಲ ಯಾರು ಎತ್ಕೊಂಡೋದ್ರು ಅಂತ ಟಕ್ಕೊಂಡ್ರೆ ಹಂಗೆ ನಗೋರು. See, that is what is. ಎಷ್ಟು ಚೆನ್ನಾಗಿರೋದು, ಬೇಕು ಬೇಕಾದ್ರೆ ಹುಡ್ಕೋದು.
ಹಾಂ
ಬಟ್ ಅಪ್ಪಾಜಿಯವರು ಅಮ್ಮ ಬಂದ್ರೆ, ಏ ಅಪ್ಪಾಜಿ ಪರ್ಸ್ ತಂದ್ರೆ ಕಣೆ ಹೋಗು ಹೋಗು. ಯಾಕೆ ಅಮ್ಮ ಒಂದೊಂದು ಸತಿ ಹೋಗದೆ ಹೋದಾಗ ಅಮ್ಮ ಅಪ್ಪಾಜಿ ಏ ಪರ್ಸನ್ನು ನೋಡಿ ಅವ್ರು ಹೇಳಿದಾಗ ನಾವು ಎತ್ಕೊಂಡ್ಬಿಡ್ತೀವಿ.
ಹಾಂ
ಕಳ್ಳರು ನಾವೆಲ್ಲರೂ ಎಂದು ನಿನ್ನನ್ನು ಮರೆತು ಬದುಕಿದಲಾರೆ.
ನನಗೆ 23 ವರ್ಷದ ಮಗಳು ಇದ್ದಾಳೆ, 2.5 ವರ್ಷದ ಮಗಳು ಇದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ನಿಮಗೊಂದು ವಿಚಾರ ಹೇಳ, ಅಣ್ಣ ಅವರು ಅಪ್ಪು ತುಂಬ ಆಸೆ ಪಟ್ರಂತೆ, ನಾನು ದುಡ್ಡು ಮಾಡಿದಾಗ ನನಗೆ ಒಂದು ಮಗು ಅಪ್ಪನ ಫೀಲೇ ತೊಗೊಂಡಿಲ್ಲ ಅಂತ ಭರತ ಮಾಡ್ತಾ ಡಿಸ್ಕಸ್ ಮಾಡಿದ್ರಂತೆ.
ಹ್ಞೂ ಹ್ಞೂ
ಅದಕ್ಕೆ ಅವ್ರು ಏನಂದ್ರಂತೆ, ಯಾಕೆ ಹಂಗೆ ಅನ್ಸುತ್ತೆ ಅಂತ. ಇಲ್ಲ, ನಾನು ಕೆಲಸ ಕೊಟ್ಟೋಗೋದು, ಮಕ್ಕಳು ಸಿಗ್ತಾನೆ ಇರಲಿಲ್ಲ, ರಾಘಣ್ಣ, ಅಪ್ಪು, ಇದು Shivanna ಎಲ್ಲ ಚಿಕ್ಕವರು. ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡು 47, 46ನೇ ವಯಸ್ಸಿಗೆ ಮಗು ಮಾಡ್ಕೊಳ್ಳೋದು ಅವರು ಅಪ್ಪುನ. It's truth.
ಹ್ಞೂ
ನಮಗೆ ಯೋಗ್ಯತೆ ಇಲ್ಲ, ಅಣ್ಣವ್ರು ಯಾವ ರೆಕಾರ್ಡ್ ಬ್ರೇಕ್ ಮಾಡೋಕ್ಕೂ ಯೋಗ್ಯತೆ ಇಲ್ಲ. ನಾನು 47 ವರ್ಷ ವರ್ಷದಲ್ಲಿ ಅಪ್ಪ ಆಗಿದ್ದೀನಿ, ಆ ರೆಕಾರ್ಡ್ ಬ್ರೇಕ್ ಮಾಡಿದ್ದೀನಿ
ಹ್ಞೂ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಣ್ಣವರು. ಇನ್ನೊಂದು ಟಾರ್ಗೆಟ್ ಇದೆ, ಅದು ತುಂಬ ದೊಡ್ಡದು, ಚಾರ್ಲಿ ಚಾಪ್ಲಿನ್ದು ವರ್ಲ್ಡ್ ರೆಕಾರ್ಡ್ ಅದು.
ಹ್ಞೂ ಹ್ಞೂ ಹ್ಞೂ
72ನೇ ವಯಸ್ಸಿಗೆ ಅಪ್ಪ ಆಗ್ತಾನೋ 4ನೇ ಹೆಂಡತಿಗೆ ಅಂತ ಇಟ್ಕೊಳ್ಳಿ.
ಹ್ಞೂ
ಸೊ ನನಗೆ ಯಾವುದು ಇತಿಮಿತಿ ಇಲ್ಲ ಅಂತ ಹೇಳಿದ್ನಲ್ಲ, ಸೊ ನನ್ನ ಎರಡಾಗಿದೆ, ಮುಂದೆ 3 4 5. ನಾನು ಅದಕ್ಕೆ ಹೇಳ್ತೀನಿ, ಯಾವಾಗ ಬಂದರು ಪರಿಚಯ ಮಾಡ್ತಾರೆ, ಲಾಸ್ಟ್ ಟೈಮ್ ಯಾರೋ ಬೇರೆ ಹೆಂಡ್ತಿನ ಹಂಗೆಪ್ಪ, ನನಗೆ ನಾನು ರಿನ್ಯೂ ಮಾಡ್ತಾ ಇರ್ತೀನಪ್ಪ, ನೀವು ಹಂಗೆಲ್ಲ ಮುಜುಗರ ಮಾಡಬೇಡಿ ನನಗೆ.
ಸುಸ್ತಾಗದ ಮನ್ಮಥ.
Love can happen repeatedly. ಒಂದೇ ಸತಿ ಅಂದರೆ ಏನೋ ವ್ಯವಸ್ಥೆ ಕ್ರಿಯೇಟ್ ಮಾಡಿದ್ದಾನೆ ಅಷ್ಟೇ ಅವನು. ಓಕೆ, ಹೀಗಾಯಿತು. ರಾಜ್ಕುಮಾರ್ ಅವ್ರ ಸಿನಿಮಾನ ಒಂದು ಸಿನಿಮಾ, ಅಣ್ಣ ಅವ್ರ ಸಿನಿಮಾಗಳು ಮಾತಾಡೋಂಗಿಲ್ಲ, ಅದು ನನ್ನ hats off to his scripts.
ಹ್ಞೂ
ಹಾಲು ಜೇನು ಊಟಕ್ಕೆ ಆ ಸಿನಿಮಾ ಹೆಸರು ಬೇಡ.
ಹ್ಞೂ
ಒಬ್ಬ ಏನೋ ಹೊಟ್ಟೆ ಊರಿಗೆ ಕೆಡ್ದ ಬರ್ಬಿಡ್ತಾನೆ.
ಹ್ಞೂ
ಪಾರ್ವತಮ್ಮ ಅವರು ನಮ್ಮ ಬಿಸ್ನೆಸ್ ತೊಂದರೆ ಆಗುತ್ತೆ, ಈ ಥರ ಮಾಡಿಬಿಟ್ಟಿದ್ದಾನೆ ಅವನು, ಮಾತಾಡಿ ಒಂದ್ಸತಿ ಅಂತ.
ಹ್ಞೂ ಹ್ಞೂ
ಅಣ್ಣವ್ರು ಏನಂತಾರೆ ಗೊತ್ತಾ, ಬೇಡ ಬೇಡ ಬೇಡ, ನನ್ನ ಬೈಯೋದ್ರಿಂದ, ನನ್ನ ಸಿನಿಮಾ ಬೈಯೋದ್ರಿಂದ, ನಿನ್ನ ಸಿನಿಮಾ ಬೈಯೋದ್ರಿಂದ ಆತಂಗೆ ಊಟ ಸಿಗ್ತಾ ಇದೆ, ಬದುಕೊಳ್ಳಿ ಬಿಡು ಅಂತ. ಇದು ಅಣ್ಣ ಅವ್ರ ಸ್ಟೇಟ್ಮೆಂಟು.
ಆಹಾ.
ನನಗೆ ಹಿಂಗೆ ಕರೆಕ್ಟ್ ಅಣ್ಣ ಇದು ಅಂತ. ಬಟ್ ಈಗ ಹಂಗಾಗಲ್ಲಣ್ಣ, ಈಗ ಬಿಸ್ನೆಸ್ ತೊಂದರೆ ಆಗುತ್ತೆ ಅಂದರೆ we have to fight back.
ಹ್ಞೂ
ಕೇಳಿಸುತ್ತಪ್ಪ?
ಸೊ ಎಷ್ಟೊಂದು ಜನಕ್ಕೆ, ತುಂಬ ಜನಕ್ಕೆ ಗೊತ್ತಿರ್ಬೋದು, ಕೆಲವ್ರು ಗೊತ್ತಿಲ್ಲದೆ ಇರ್ಬೋದು. ಡಾಕ್ಟರ್ ರಾಜ್ಕುಮಾರ್ ಅವರು ಇವರು ಗಡ್ಡ ಮುಟ್ಟಿದ್ದಕ್ಕೆ ಇವರು ಅವತ್ತಿಂದ ಇವತ್ತಿನವರೆಗೂ ಶೇವ್ ಮಾಡಿಲ್ಲ, ಬ್ಲೇಡ್ ಹಾಕಿಲ್ಲ.
ಹೌದು, ದೇವರನಿಲ್ಲ. ಇಲ್ಲ, ನನಗೆ ತುಂಬ ಖುಷಿ ಇದ್ದಿದ್ದು ಟ್ರಿಮ್ ಮಾಡಿಸಿದ್ದೀನಿ. ಅವರು ಹೇಳಿದ್ದೆ ಟ್ರಿಮ್ ಮಾಡಿಸಿದ್ರೆ ನನ್ನ ಜೊತೆ ಹೋಗಬೇಕಿದ್ದು, ನಾನು ತೆಗಿಯಲ್ಲ ಅಂದೆ.
ಹ್ಞೂ
ಅಣ್ಣವರು ಹಿಂಗೆ ಅನ್ನೋರು ಒಂದು ಸತಿ, ನಿಮ್ಮ ಮಕ್ಕಳಿಗೆ ಒಂದು ಫ್ರೇಮ್ ಇದೆ ರೀ ಅಂತ.
ಹ್ಞೂ ಹ್ಞೂ
ಅಪ್ಪುದು ದೊಡ್ಡ ಮಗನ ಫಸ್ಟ್ ಬರ್ತಡೆ, ನಾನು KP Srikanth ಕರ್ಕೊಂಡೋಗಿದ್ದ. ಅಣ್ಣ ಅವ್ರು ನೋಡೋರು ನನ್ನ ಎಕ್ಸೈಟ್ಮೆಂಟು, because ನಾನು ಅವ್ರನ್ನ ಯಾವತ್ತೂ ಒಪ್ಕೊಂಡ್ಬಿಟ್ಟಿದ್ದೀನಿ.
ಹಾಂ
ಅವರ ಅಭಿನಯ ಆಗಲಿ, ಅವರು ಏನು ಅದ್ಭುತ ಕನ್ನಡ, ನನಗೆ ಬೇರೆ ಬೇರೆ ಕಾರಣಗಳು ಅವ್ರು ಇಷ್ಟ.
ಹ್ಞೂ ಹ್ಞೂ
ಸೊ ಹೀಗೆ ಅವರು ಒಂದಿನ ಮುಟ್ಟಿದಾಗ ನನಗೆ ಅದು ಎಷ್ಟು ಹೆಮ್ಮೆ ಅಂದರೆ, ಅಣ್ಣ ಅವರು ನನ್ನ ಗಡ್ಡ ಮುಟ್ಟೋದು. ಇದನ್ನೆಲ್ಲೋ ಹೇಳ್ಬಿಟ್ಟಿದ್ದೀನಿ ಅಂತ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದೆ. ಯಾವುದೋ ಈ ಮಂಡ್ಯ ಕಡೆ ಅಣ್ಣವ್ರ ಫ್ಯಾನ್ಸಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಅವರು ಕನ್ನಡಾಭಿಮಾನಿಗಳು ಮಂಡ್ಯದವರು. ಅಲ್ಲಿಗೆ ಒಂದ್ಸತಿ ಹೋದಾಗ, ಸರ್ ಒಂದೇ ಒಂದು ನಿಮಿಷ ಸರ್ ಅಂದ ಒಬ್ಬ. ಯಾಕೆ ಅಂತ, ಸರ್ ಒಂದ್ಸತಿ ಅಣ್ಣವ್ರು ಮುಟ್ಟಿದ ಗಡ್ಡ ನಾನು ಮುಟ್ಬಿಡ್ಲ ಸರ್, ಮುಟ್ಕೊಳಪ್ಪ ಅದಕ್ಕೆ ಏನಂತೆ ಅಂಥೇಳಿ. ಆತ ಏನು ಆನಂದ ಪಟ್ಟ ಅಂತೀರಿ.
ಹ್ಞೂ
ಅಭಿಮಾನ ಹೆಂಗಿರುತ್ತೆ ನೋಡಿ, ಅದು ಅಭಿಮಾನ ತೀವ್ರತೆ ಅಂತೀನಿ, ನಾಟಕ ಅಲ್ಲ.
ಹ್ಞೂ ಹ್ಞೂ
ದಟ್ಸ್ ಅಣ್ಣವರ ಫ್ಯಾನ್ ಸ್ಟ್ರೆಂತ್ ಅಂತೀನಿ ಅದನ್ನು.
ಹ್ಞೂ ಹ್ಞೂ ಹ್ಞೂ
They are the real ಅಣ್ಣವ್ರ ಫ್ಯಾನ್ಸ್.
ಸೂಪರ್.
ಎಸ್, ಯಾ.
ಯಾರಾದ್ರು ನಿಮಗೆ ತುಂಬ ಇಷ್ಟವಾದವರು ಏನಾದ್ರು ಹಗ್ ಮಾಡಿಬಿಟ್ರೆ ಆಮೇಲೆ ಸ್ನಾನ ಮಾಡೋದು ಬಿಟ್ಬಿಡ್ತಾರೆ ಹೆಂಗೆ ಅಂತ? ಹಾಂ.
ಹಂಗಾರೆ ನಾನು ಸ್ನಾನ ಮಾಡೋಂಗೇ ಇಲ್ಲ.
Guruprasad ಅವರು ಒಬ್ಬ ಟಿವಿಯಲ್ಲಿ ತೆರೆ ಹಿಂದೆ ಕೆಲಸ ಮಾಡಿದ್ದಾರೆ ಅಂತ ಸುಮಾರು ಜನ ಅವರು ನಟ ನಿರ್ದೇಶಕ ಅನ್ಕೊಂಡಿದ್ದಾರೆ. ಆದರೆ ನೀವು ರಿಯಾಲಿಟಿ ಶೋಗಳ ಹಿಂದೆ ಕೆಲಸ ಮಾಡಿದ್ದೀರಾ. ಎಸ್ಪೆಷಲಿ ಕನ್ನಡದ ಕೋಟ್ಯಾಧಿಪತಿಗೆ ನೀವು ಸ್ಕ್ರಿಪ್ಟ್ ಬರೆದಿದ್ರಿ ಮತ್ತು ಅಪ್ಪು ಅವ್ರಿಗೆ ಟಾಕ್ ಬ್ಯಾಕ್ ಕೂಡ ಕೊಟ್ಟಿದ್ರಿ.
ಧಾರಾವಾಹಿ ಕೂಡ ಮಾಡಿದ್ದೀನಿ. ಎಸ್ ಎಸ್,
ಅದರ ಬರವಣಿಗೆ ಹಿಂದೆ ನೀವಿದ್ರಿ ಅಂತ ತುಂಬ ಜನ ಗೊತ್ತಿಲ್ಲ. ಇದೇ ಥರ ಸುಮಾರು ಒಂದು 7-8 ಶೋಗಳು ಮಾಡಿದ್ದೀರಾ ನೀವು, ನನಗೆ ಗೊತ್ತು.
9 ಫಸ್ಟು ಶುರು ಮಾಡಿ ಟಿವಿಯಿಂದನೇ ಬಂದಿದ್ದು, ಸೀತಾರಾಮ್ದು ಮನ್ವಂತರ ತುಂಬ ಒಳ್ಳೆ ಪಾಪ್ಯುಲರ್ ಆಯಿತು.
9 ಯಾವುದು? ಹಾಂ. ಹ್ಞೂ
ಅದಾದಮೇಲೆ ನನ್ನ ಸಿನಿಮಾಗಳು ಎಲ್ಲ ಆಗುತ್ತೆ. ರಿಯಾಲಿಟಿ ಶೋಗಳು 9 ರಿಯಾಲಿಟಿ ಶೋ ಆಯಿತು. ಅದೇನು ಡ್ಯಾನ್ಸಿಂಗ್ ಸೀಸನ್ 1, ಸೀಸನ್ 2, ಆಮೇಲೆ life super Guru, Bigg Boss, Kannada Kotyadhipathi season 3ಗೆ ಮತ್ತು ರಮೇಶ್ ಅರವಿಂದ್ಗೂ ಒಂದು ಕ್ಲಾಶ್ ಆಯಿತು.
ಹಾಂ ಹ್ಞೂ ಹ್ಞೂ
ಹಾಗಾಗಿ ನಾನು ಅವ್ರನ್ನ ಒಪ್ಪಲಿಲ್ಲ.
ಹಾಂ ಹ್ಞೂ
ಅವರು ಅಪ್ಪು ಪರ್ಫೆಕ್ಟಾಗಿ ಹೇಳಿದ ಅರ್ಥ ಮಾಡ್ಕೊಂಡು ಮಾಡೋರು. ಅಣ್ಣ ಆಗ ನೋಡಿದ್ರೆ ನಂಗೆ ಸಖತ್ ಖುಷಿ ಕೊಟ್ಟಂಥ ಕೆಲಸ, ಜೇಬ್ ಸ್ಯಾಟಿಸ್ಫ್ಯಾಕ್ಷನು, ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಎರಡೂ ಸಿಕ್ಕಿದ್ದು ಅಪ್ಪು ಜೊತೆ.
ಹ್ಞೂ ಹ್ಞೂ ಹ್ಞೂ
ಸಖತ್ ಪೇಮೆಂಟ್ ಕೊಡ್ಸಾರಪ್ಪ, ಪೇಮೆಂಟ್ ಮಾಸ್ಟರು. ಸುಳ್ಳು ಯಾಕೆ ಅವರು ಇಲ್ಲ ನೋಡಿ, ಅದು ಇವತ್ತು ನಂಗೆ ಡೈಜೆಸ್ಟ್ ಆಗಿಲ್ಲ ಟು ಬಿ ಆನೆಸ್ಟು.
ಹ್ಞೂ
ನನಗೆ ಆ ನ್ಯೂಸ್ ರಂಗನಾಯಕ ಶೂಟಿಂಗ್ ನಡೀತು ಬಂತು, ಹೆಂಗಾಗೋಯ್ತು ನನಗೆ ಅಂದರೆ ಸತ್ಯನ ಇಲ್ವಾ ಅಂತ ನಮ್ಮ ZTV Raghavendra ಮಿಶ್ರು ಫೋನ್ ಮಾಡಿದ್ದೆ, ಏನೋ ಸತ್ಯ ಏನಪ್ಪ ಇದು, ಸುಮ್ಮನೆ ಹಬ್ಬಿಸ್ತೀರಾ ಏನು ಅಂತ.
ಹ್ಞೂ
ಸ್ವಲ್ಪ ಸ್ವಲ್ಪ ಬೇಕು ಗೊತ್ತು, ಮಾಹಿತಿ ಗೊತ್ತು, ವಿಕ್ರಮ್ ಹಾಸ್ಪಿಟಲಿಂದ ಬಂತು. ಏಯ್ ಹಂಗೆ ಮಾಡ್ಬೇಡ್ರಪ್ಪ, ಸುಳ್ಳು ಸುದ್ದಿಗಳು, ಯಾಕಂದ್ರೆ ಅಣ್ಣ ಅವ್ರು ಹೋದರು ಅಂತ 5-6 ಸತಿ ಆಗಿತ್ತು ಆ ಥರ.
ಹ್ಞೂ
ನಾವು ಕನಕಪುರದಲ್ಲಿದ್ದಾಗ ಅವರು ಚಂದನ ಅಣ್ಣವರು ತೀರ್ಕೊಂಡ್ರು ಅಂತ ಬಂದ್ಬಿಟ್ಟಿತ್ತು.
ಹ್ಞೂ
ಜನ ಎಲ್ಲ ರೊಚ್ಚಿಗೆ ಬರ್ತದೆ ತಮಾಷೆ. ಅಣ್ಣ ಅವರು ಚಂದನಾ ಚಾನಲ್ ನ್ಯೂಸಿಗೆ ಬಂದು ನ್ಯೂಸ್ ಚಾನಲ್ಲೇ ಕೂತು, ನಾನು ಗುಂಡ್ಕಲ್ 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 ಥರ ಇದ್ದೀನಿ, ತಲೆ ಕೆಡ್ಸ್ಕೊಬಿಡಿ, ತಲೆ ಕೆಡ್ಸ್ ಬದುಕಿದ್ದೀನಿ, ಬದುಕಿ ಇನ್ನೂ ಸಿನಿಮಾಗಳು ಮಾಡಬೇಕಿದೆ ಅಂತ ಒಂದು ಲೈವಲ್ಲೇ ಕೊಟ್ಬಿಟ್ರು. ಅಂದರೆ ರೆಕಾರ್ಡ್ ಇದ್ರನ್ನ ಹಾಕಿದ್ರು, ನ್ಯೂಸಲ್ಲಿ ಹಾಕಿದ್ರು.
ಹ್ಞೂ
ನಂಗೆ ಅದು ಜ್ಞಾಪಕ ಇದೆ. ಇದು ನನಗೆ ನಂಬಕ್ಕಾಗಿರಲಿಲ್ಲ. ಬಟ್ ಅವರ ಜೊತೆ ಕಳೆದ ಕ್ಷಣಗಳು, ನಾವಿಬ್ಬರೇ ಕೂತ್ಕೊಂಡು ಮಾತಾಡ್ತೀರೋ ಅಷ್ಟೇ. ಕ್ಯಾರವಾನ್ ಇರುತ್ತೆ, ಕ್ಯಾರವಾನಲ್ಲಿ ಅವರು ಊಟ ಪ್ರಿಯರು, ಚೆನ್ನಾಗಿ ಎಂಜಾಯ್ ಮಾಡೋರು ಊಟನ.
ಹೌದು.
ಅವ್ರಿಗೆ ನಾನ್ ವೆಜ್ಜು, ಫಿಶ್ಶು, ಅವ್ರದ್ದೇ ಒಂದು ಸ್ಟೈಲ್ ಇತ್ತು. ಅವ್ರ ಮನೇಲಿ ಮಾಡುವಂಥ ಚಿಕನ್ ಬಿರಿಯಾನಿ ಅಣ್ಣವ್ರ ಮೇಲೆ ತಿಂದಿನಲ್ಲ, ನಾನು ಅಣ್ಣವ್ರ ಜೊತೆ 23 ಸತಿ ಊಟ ಮಾಡಿದ್ದೀನಿ ಸತ್ಯ. ಪುಳ್ಚಾರು ಬಂದರು ಅವ್ರಿಗೊಂಚೂರು ಪುಳ್ಚಾರು ಕೊಡಿ ಅಂತ, ನನಗೆ ಚಿಕನ್ನೇ ಕೊಟ್ಬಿಟ್ರೆ ತಿನ್ಕೊಂಡು ಹೋಗೋದು ಇವ್ರು ಚೆನ್ನಾಗಿರುತ್ತೆ ಅಂತ ನಾನು ಮಾನ ಮನೆ ಹತ್ರ ಬೇಡ ಸುಮ್ಮನಿರಪ್ಪ ಅಂದ್ಬಿಟ್ಟು ಅವ್ರ ಅನ್ನ ತಿಳಿ ಸಾರು, ಪುಳ್ಚಾರು ಅಂತ, ಪುಳಿ ಸಾರು ಅಂತ, ಅದು ಸಖತ್ತಾಗಿ ಮಾಡ್ತಾರೆ ಅವ್ರ ಮನೆಯಲ್ಲಿ. ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡ್ತಾರೆ. ನನ್ನ ಅಪ್ಪನ ರೇಗಿಸ್ತಿದ್ದೆ ತುಂಬ ಮಧ್ಯೆ, ಅಂದರೆ ಇಬ್ಬರೇ ಇರ್ತಿದ್ದಾಗ ರಾಘಣ್ಣ ಇರೋರು, ಬಿಟ್ಟರೆ ಅಪ್ಪು ಸರು ನಾನು ಮೂರೇ ಜನ, ಇನ್ಯಾರೂ ಇರ್ತಿರ್ಲಿಲ್ಲ. ಅವ್ರಿಗೆ ಟ್ರೈನ್ ಮಾಡ್ಬೇಕು ನಾವು. ಅಂದರೆ ಯಾರು ಬಂದ್ಯಾರು ಕಂಟೆಸ್ಟೆಂಟು, ಅವ್ರು ಏನು ಪ್ರಶ್ನೆ ಕೇಳ್ಬೋದು, ನಾವು ಅವ್ರು ಹೇಳ್ಕೊಡೋ ಹಂಗಿಲ್ಲ, ನಮಗೆ ಅವ್ರ ಮೀಟಿಂಗ್ ಆಗಿರಲ್ಲ, ಅವ್ರು ಏನು ಕೇಳ್ಬೋದು ಅಂತ. ಒಬ್ಬಳು ಕಾಲೇಜ್ ಲೆಕ್ಚರರು ಲೇಡಿ ಬಂದಿಯಾಳೆ, ಅಪ್ಪನ ತುಂಬ ಅಭಿಮಾನಿ ಅವಳು. ಅವಳು ಲೆಕ್ಚರರ್ ಆಗಿದ್ದಾಳೆ, ಕನ್ನಡ ಸಖತ್ತಾಗಿ ಮಾತಾಡ್ತಾಳೆ. ಅವಳು ಅಣ್ಣವ್ರ ಬಗ್ಗೆ ತುಂಬ ಪ್ರಶ್ನೆ ಕೇಳ್ತಾಳೆ ಅಂಥೇಳಿ ನಮಗೊಂದು ಮಾಹಿತಿ ಸಿಗುತ್ತೆ. ಅವಳು ಇಂಟ್ರೆಸ್ಟ್ ಏನು ಇರಬಹುದು ಅಂತ ನಾವು ಕ್ರಾಸ್ ಮಾಡ್ತೀವಿ, ಅಲ್ಲಿ ಸಿಕ್ಬಿಡುತ್ತೆ. ಈ ಥರ ಪ್ರಶ್ನೆಗಳು ಇಂಟ್ರೆಸ್ಟ್ ಆಗಿರುತ್ತೆ. ಅದನ್ನು ಅಪ್ಪು ನಾವು ಪ್ರಿಪೇರ್ ಮಾಡಬೇಕು, ಸ್ಪಾಟಲ್ಲಿ ಹೇಳೋಕ್ಕಾಗಲ್ಲ. ಅಪ್ಪು ರೈಟ್ರ್ ಅಲ್ಲ, ಅವ್ರಿಗೆ ಫೀಡ್ ಆಗ್ತಿರುತ್ತೆ, ಅದನ್ನು ನೋಡ್ಬೋದು.
ಕರೆಕ್ಟ್.
ಅಪ್ಪು ಸರ್ ರೆಡಿ ಮಾಡೋಕ್ಕೆ ಅಪ್ಪುಜಿ ಅಪ್ಪುಜಿ ಏನುವೆ ಅಣ್ಣ ಅನ್ನುವೆ, ನಂಗೆ ಒಂಥರ ಖುಷಿ ಅವ್ರ ಜೊತೆ, ಒಂದು ಮಗು ಥರ ಅವರು. ಸುಳ್ಳಿಲ್ಲ, ನಂಗೆ ಗೊತ್ತು. ಆಮೇಲೆ ನಾನು ಸುಮ್ಮನೆ ಏನು ಪ್ರಚಾರ ಕೇಳ್ಕೊಂಡು, ನಾನು ಎಷ್ಟು ವರ್ಷ ಅವ್ರಿಗೆ ಕೆಲಸ ಮಾಡಿದಂತಲೇ ಹೇಳ್ಕೊಂಡಿಲ್ಲ. ಅವರು ತೀರ್ಕೊಂಡ ಮೇಲೆ ಅದು ನಾನು ಹೇಳಕ್ಕೆ ನಾನು ಅಗ್ರಿಮೆಂಟ್ಸ್ ಇದೆ ಸುಳ್ಳು ಯಾಕೆ, ಮೆಂಟರ್ ಟು ಪುನೀತ್ ರಾಜ್ಕುಮಾರ್ ಅಂತ, ಮೆಂಟರ್ ಅಂದರೆ ಗುರುಗಳು ಅಂತ, ಬಾಯ್ ತುಂಬ ಗುರುಗಳೇ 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 ಅನ್ನೋರು. ಇವ್ರೇನು ಮಾಡ್ತಾರೆ ಕೇಳಿದೆ, ಅಪ್ಪು ಸರ್ ಇದು ಗೊತ್ತು ಬರ್ತಾ ಇರೋವಂಥ ಪ್ರಶ್ನೆ ಒಬ್ಳು ಬರ್ತಾಳೆ, ಅವಳ ಹೆಸರು ಮಾಡ್ತೀನಿ, ಮೈಸೂರವಳು, ಲೆಕ್ಚರರು, ಕನ್ನಡ ಲೆಕ್ಚರರ್ ಅವಳು. ನಿಮ್ಮ ಬಹುಶಃ ಅಣ್ಣವ್ರ ಬಗ್ಗೆ ತುಂಬ ಪ್ರಶ್ನೆ ಕೇಳ್ತಾರೆ, ರೆಡಿಯಾಗಿರಿ ಅಂತ. ಏನು ಕೇಳ್ಬೋದು? ನಿಮ್ಗೆ ಇಷ್ಟವಾದ ವಿಲನ್ ಯಾರು ಅಂತ ಕೇಳ್ಬೋದು. ನಿಮ್ಮ ಪ್ರಕಾರ ನಿಮ್ಗೆ ಇಷ್ಟವಾದ ವಿಲನ್ ಯಾರು ಕನ್ನಡದಲ್ಲಿ ಅಂತ.
ಹ್ಞೂ
Sudhir uncle, Dhirendra Gopal uncle, Musri uncle, Balanna uncle, ಅವತ್ತು ಯಾರು ಇದ್ರಲ್ಲ ಅವ್ರ ಹೆಸರನ್ನ ಹೇಳಿ, ವಜ್ರಮಣಿ ಅಂಕಲ್ ಅಂತೆಲ್ಲ ಹೇಳೋದು. ನಾನು ರೀ ನಿಮ್ಮ ಅಪ್ಪ ರೀ ಅಂದೆ, ನಮ್ಮಪ್ಪ ಎಲ್ಲಿ ವಿಲನ್ ಮಾಡಿದ್ದಾರೆ ಅಂತ ನನ್ನ ಮೇಲೆ.
ಹ್ಞೂ
ರೀ ಭಕ್ತ ಪ್ರಹ್ಲಾದ ನೀವು ಹೀರೋ ಕಣ್ರಿ, ಅವರು ವಿಲನ್ ಕಣ್ರಿ,
<laughs>
ಹರಿ ಹರಿ ಎಂದು ಗಂಟಲು ಹರಿದುಕೊಳ್ಳುವಿಯಲ್ಲ, ಎಲ್ಲಿದ್ದಾನೋ ಆ ನಿನ್ನ ಹರಿ?
ಎಲ್ಲೆಲ್ಲೂ ಇದ್ದಾನೆ.
ಸತ್ತೋಗ್ಬಿಡ್ತಾರಲ್ಲ ಕೊನೆಯಲ್ಲಿ ಅಂತ ಆಮೇಲೆ ಉಳಿಸ್ಕೋತೀರಿ ನೀವು.
ಹ್ಞೂ ಹ್ಞೂ <laughs> ಹ್ಞೂ
ಅದೇ ಮತ್ತೆ ವಿಲನ್ ಅಂದರೆ ಅಪ್ಪನ ಹೆಸರು ಹೇಳ್ಬೇಕು ನೀವು ಅಂತ ಆ ಎಪಿಸೋಡ್ ಹಂಗೆ ಡಿಸೈನ್ ಮಾಡಿದ್ದು. ಅಯ್ಯೋ ಅದು ನೀವು ನೋಡ್ಬೇಕದು. ನನಗೆ ಅಪ್ಪು ಸರ್ ಇದುವರೆಗೂ ಅವರ ಪ್ರಾಜೆಕ್ಟ್ಗಳಿಗೆ ಕನ್ನಡ ಬರ್ಕೊಟ್ಟಿದ್ದಕ್ಕೆ ಇದುವರೆಗೂ ಒಂದು 50 ಲಕ್ಷ ತನಕ ಪೇಮೆಂಟ್ ಮಾಡಿದ್ದಾರೆ. ಟ್ರುತ್ತ, ನಾನು ದುಡ್ದಿದ್ದೀನಿ ಕನ್ನಡ ಹೇಳ್ಕೊ ಅಂದರೆ ಹೆಮ್ಮೆ ಅಂತಲ್ಲ, ಅವ್ರಿಗೆ ಹೇಳ್ಕೊಟ್ಟಂತಲ್ಲ, ಅವ್ರಿಗೆ ಎಜುಕೇಷನ್ ಕಮ್ಮಿ.
ಹ್ಞೂ ಹ್ಞೂ
ಅಣ್ಣ ಅವ್ರು ಏನು ಮಾಡಿದ್ರಂತೆ, ಇವ್ರನ್ನ ಆ ವಯಸ್ಸಲ್ಲಿ ಮಗುವಾಯಿತು, ಜೊತೆಲಿ ಇಟ್ಕೊಂಡು ಓಡಾಡೋರಂತೆ.
ಹ್ಞೂ
ಇವ್ರನ್ನ ಅಯ್ಯಪ್ಪಂಗೆಲ್ಲ ಹೋಗುವಾಗ ಇಲ್ಲಿ ಕೂರಿಸ್ಕೊಂಡು ಹತ್ತೋರಂತೆ, 3 ಕಿಲೋಮೀಟರ್ ಹತ್ಬೇಕಣ, ತುಂಬ ಕಷ್ಟ ಅದು.
ಹ್ಞೂ ಹ್ಞೂ
ಅವ ಅಪ್ಪು ಹೇಳಿದ್ದಂಗಿದು ಅದು ಕೇಳ್ತಾರಂತೆ, ಒಂದಿನ ಆ ಪಾಪ ಇಳಿಸು ನಾನು ನಡ್ಕೊಂಬರ್ತೀನಿ ಅಂತ ಇವ್ರು ಅಂದ್ರಂತೆ.
ಹ್ಞೂ
ಅದಕ್ಕೆ ಬೇಡ ಬೇಡ, ನಮ್ಮ ಜವಾಬ್ದಾರಿ ನಾವೇ ಹೊರಬೇಕು ಅಂದಿದ್ರಂತೆ.
<laughs> ಸೊ ಹ್ಞೂ ಹ್ಞೂ ನೀವು ಅಣ್ಣವ್ರ ಫ್ಯಾಮಿಲಿಗೆ ಮತ್ತು ಅಣ್ಣವ್ರಿಗೆ ಅತಿ ದೊಡ್ಡ ಅಭಿಮಾನಿ.
ಚೆನ್ನಾಗಿದೆಯಾ ಅದು? Annavru ಮಾಡಿದ್ದು, ಅವರು ಅಂತ ಕ್ಯಾರೆಕ್ಟರ್ ಅದು 100%
ಹಾಗಾಗಿ ನಿಮಗೆ ಇರುವೆ.in ಇರುವೆ ಅವರು ಒಂದು ಟೀ ಶರ್ಟ್ ಕಳಿಸಿದ್ದಾರೆ ಸರ್.
ಇರುವೆ. ಓಹೋ,
ನಾನು ಹೇಳಿದೆ ಅದು ಗುರುಪ್ರಸಾದ್ ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ ಅಂತ.
ದೂಸರ ಮಾತೇ ಇಲ್ಲ. ಗುರುಪ್ರಸಾದ್ ಅವ್ರಿಗೆ ನಮ್ಮ ಹತ್ರ ಒಳ್ಳೆ ಟಿ ಶರ್ಟ್ ಇದೆ.
ಅಯ್ಯೋ, ಬಿಸ್ನೆಸ್ ಕೊಟ್ಟಿದ್ದೀನಿ ಅವ್ರಿಗೆ, ಇತ್ತೀಚೆಗೆ ಸಿಕ್ಕಿಲ್ಲ.
ಹಾಂ
ಅಲ್ಲ, ಸೈಜ್ ಕರೆಕ್ಟ್ ಇದೆಯಾ ನೋಡಿ.
ನೋಡಿ ಸರ್, ಹಾಕ್ಕೊಂಬಿಡಿ ಆಗತ್ತೆ.
ಅದು ಮಹಾಲಕ್ಷ್ಮಿ ಸೈಜು, ರಕ್ಷಿತಾ ಸೈಜ್ ಎಲ್ಲ ಕೊಟ್ಟರೆ ಕಷ್ಟ ಅಣ್ಣ. ನನ್ನ ಸೈಜ್ ಮಾಡ್ಕೊಂಡಿದ್ದೀನಿ. ಇಲ್ಲ, ಇದಕ್ಕೆ ಒಂದು ನ್ಯಾಯ ಓದುತ್ತಣ್ಣ ಅಣ್ಣ ಅವ್ರನ್ನ.
ಹಾಂ ದಯವಿಟ್ಟು. ಹಾಂ ಹಾಕ್ಕೊಂಬಿಡೋಣ ಸರ್.
ಹಾಂ, ಹಾಕೊಂಡೆ ಬಿಡ್ತಾರೆ.
ನೀವು ಹಾಕೊಳ್ಳಿ, ನಾನು ಹಾಕೋತೀನಿ, ನನ್ನ ಹತ್ರ ಒಂದಿದೆ.
ತೊಗೊಳ್ಳಿ, ಇದು ಹಾಕೊಳ್ಳಿ.
ಹಾಂ
ಗುರುಪ್ರಸಾದ್ ಅವ್ರನ್ನು ಬೆತ್ತಲಾಗಿಸಿದ್ದು ಈ ಥರದ್ದೆಲ್ಲ ಬರೀರಿ, ನೋಡೋರು ಕ್ಯೂರಿಯಾಸಿಟಿ ಬರುತ್ತೆ. ನಾನು ಅದೇ ಹೇಳ್ದಲ್ಲ, ಅರೆಸ್ಟ್ ಅಂದ್ಬಿಟ್ಟು ಯಾರು ಬಂದ್ರು, ಅವ್ರು ಕೇಳಿದೆ, ನೀವು ಅರೆಸ್ಟ್ ಮಾಡಿ ಬೇಡಿ ಹಾಕ್ತೀನಿ ಅಂದರೆ ನಾನೊಂದು ಕಂಡೀಷನ್ ಅಂದೆ. ಏನು ಸರ್ ಅಂದರು, ನಾಟಕ ನನ್ನ ಎಳೆದಾಡ ತೋರಿಸ್ಬೇಕು ಅವರು, ಅಂದರೆ ನಾನು ನೀಚ ಅಂತ ಪ್ರೂವ್ ಮಾಡಬೇಕು.
ಹಾಂ
ಆಯಿತು, ಅವ್ರು ಕೇಳಿದ್ರು ಹೌದು ಅಂತ.
ಹ್ಞೂ
ನೀನು ಬೇಡಿ ಹಾಕದೆ ಆದರೆ ನಾನು ಬರೀ ಮೈಯಲ್ಲಿ ಬರುತ್ತೆ ಪೊಲೀಸ್ ಸ್ಟೇಷನ್ಗೆ, ಎಲ್ಲ ಚಾನಲ್ ಕರಿತೀನಿ, ಅಷ್ಟು ಜನ ಶೂಟ್ ಮಾಡಬೇಕು ಅಂತ.
ಹಾಂ
ನನಗೆ ಅವಮಾನ ಏನಿಲ್ಲ ಅಣ್ಣ. ಗೊಮಟೇಶ್ವರ ಅಷ್ಟು ದೊಡ್ಡವನು ಅಂತ ವೈರಾಗಿ ಅವನು ಹಂಗೆ ನಿಂತಿಯಾನೆ ಇವತ್ತಿಗೂ.
ಹಾಂ ಹಾಂ
ಅಲ್ಲಿ ನಮ್ಮ ದೇಹ ತೋರಿಸೋದ್ರಿಂದ ಇದಿಲ್ಲ, ಎಲ್ಲ ಸನ್ನಿ ಲಿಯೋನ್ ನೋಡಿ ಕಲಿಬೇಕು.
ಹ್ಞೂ
ಮಾತಾಡ್ತಾರೆ, ಖುಷಿ ಆಗೋಯ್ತು ನೋಡಿದಂತೆ. ಸನ್ನಿ ಲಿಯೋನ್ ಫ್ಯಾನ್ ಇಲ್ವಾ? ಸನ್ನಿ ಲಿಯೋನ್ ಫ್ಯಾನ್ ಇಲ್ವಾ? ಫ್ಯಾನ್ ತಾನೆ? ಅಲ್ಲ, ಸತ್ಯ ಮಾತಾಡೋಣ, ಸುಳ್ಳು ಯಾಕೆ? ಏ ಚೆನ್ನಾಗಿದೆ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ.
Super. Thank you, thank you, thank you, thank you so much.
I love you, I love you.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.